ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ one of the best work from home job ಅಪ್ಡೇಟ್ನ ತರ್ತಾ ಇದ್ದೀನಿ. ಸೊ ನೀವು ಪ್ರತಿಯೊಬ್ಬರು ಯೂಸ್ ಮಾಡ್ತಾ ಇರ್ತೀರಾ, Share Chat ಆಗಿರ್ಬೋದು, ಮೋಜ್ ಆಗಿರ್ಬೋದು, ಈ ಒಂದು ಕಂಪ್ನಿ ಕಡೆಯಿಂದ ನಿಮಗೆ ಹೈರ್ ಮಾಡ್ಕೋತಾ ಇದ್ದಾರೆ. ಅವ್ರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳಿಲ್ಲ. ಹಾಗಾಗಿ ಟೆಂತ್ ಆಗಿರೋರು, ಪಿ ಯು ಆಗಿರೋರು, ಎನಿ ಡಿಗ್ರಿ ಆಗಿರೋರು, ಹೌಸ್ ವೈಫ್ಸ್, ರಿಟೈರ್ಡ್ ಪರ್ಸನ್ಸ್ ಯಾರು ಬೇಕಾದರೂ ಈ ಒಂದು ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಜೊತೆಗೆ ಯಾರಿಗೆಲ್ಲ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ತುಂಬಾ ಚೆನ್ನಾಗಿ ಬರುತ್ತಾ ಅಂಥವರಿಗೆ ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಅಪ್ಲೈ ಲಿಂಕ್ ಅಂತ ಏನು ಕೊಟ್ಟಿರ್ತೀನಿ ಅದ್ರ ಮುಖಾಂತರನೇ ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನಾನು ಕ್ಲಿಯರಾಗಿ ಹೇಳಿರ್ತೀನಿ, ಆದರೂ ಕೂಡ ನೀವು ಕಮೆಂಟ್ ಮಾಡ್ತೀರಾ ಲಿಂಕ್ ಲಿಂಕ್ ಅಂತ. ಸೊ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಒಮ್ಮೆ ಚೆಕ್ ಮಾಡಿ. ಹಾಗೆ ನೀವು ಏನು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ರೈಟ್ ಸೈಡ್ ಟಾಪ್ ಕಾರ್ನರಲ್ಲಿ ಸೆಟ್ಟಿಂಗ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋ ಕ್ವಾಲಿಟಿನ ಹೈ ಕ್ವಾಲಿಟಿಗೆ ಸೆಟ್ ಮಾಡಿಕೊಂಡು ನೋಡಿ. ವಿಡಿಯೋ ಕ್ಲಿಯರೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಂದು ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ನೀವು ಇಂಜಿನಿಯರಿಂಗ್ ಮಾಡಿ ಮಾಡಿದರೆ, ಮಾರ್ಕೆಟಿಂಗ್ ಅಲ್ಲಿ ಓದಿದರೆ, ಸೊ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸುಮಾರಷ್ಟು ಜಾಬ್ ಓಪನಿಂಗ್ಸ್ ಇದೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಎಜುಕೇಷನ್ನಿಗೆ ತಕ್ಕಂತೆ ನೀವಿಲ್ಲಿ ಕೆಲಸನ ಮಾಡ್ಬೋದು. ಸೊ ಇವತ್ತು ನಾನು ಪರ್ಟಿಕ್ಯುಲರ್ ಆಗಿ ಒಂದು ಜಾಬ್ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ಈ ಕಂಟೆಂಟ್ ಆಪರೇಷನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಂದು ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗಿಲ್ಲಿ ಗೊತ್ತಾಗುತ್ತೆ, ನಿಮಗೆ ಹಿಂದಿ ಭಾಷೆ ತುಂಬಾ ಚೆನ್ನಾಗಿ ಬರ್ತಿದೆ ಅನ್ನೋರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಓಕೆನಾ? ಒಂದು ನಿಮಿಷ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಇಂಟರ್ ಕನ್ನಡ ಕಂಟೆಂಟ್ ಮಾಡ್ರೇಷನ್ ಅಂತ ಏನಿದೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಹಿಂದಿ ಹಿಂದಿ ಕೂಡ ಚೆನ್ನಾಗಿ ಬರ್ತಿದೆ, ತೆಲುಗು ಕೂಡ ಚೆನ್ನಾಗಿ ಬರ್ತಿದೆ ಅನ್ನೋರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಇವಾಗ ನಿಮ್ಮ ರೋಲ್ ಏನಾಗಿರುತ್ತೆ ಪ್ರತಿಯೊಂದು ನೋಡ್ತಾ ಹೋಗೋಣ. ಇಲ್ಲಿ intern Kannada content moderation trust and safety ಅಂತ ಇದೆ. ಸೊ Share Chat ಒನ್ ಅನ್ನೋದು ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. One of the biggest social media ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ನೀವು ಓದ್ಕೊಳ್ಳಿ.
ಇಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಪರ್ಫಾರ್ಮೆನ್ಸು ಟೈಮ್ಲಿ ಹಾಗೆ ನೀವು ಚೆಕ್ ಮಾಡಬೇಕು. ಮತ್ತು ಕ್ವಾಲಿಟಿ ಮತ್ತು ಸೇಫ್ಟಿ ಸೇಫ್ಟಿ ಮೆಷರ್ಸ್ ಕೂಡ ಇಲ್ಲಿ ಚೆಕ್ ಮಾಡ್ತಾ ಹೋಗಬೇಕಾಗತ್ತೆ. ಒನ್ಸ್ ನೀವು ಕಂಪ್ನಿಗೆ ಜಾಯ್ನ್ ಆಗ್ತಿರಲ್ಲ, ನಿಮಗೆ ಕಂಪ್ನಿ ಕಡೆಯಿಂದ ಟ್ರೈನಿಂಗ್ ಕೊಡ್ತಾರೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಏನು ಅಂತ ಹೇಳಿ. ನಿಮಗೆ ಎಮ್ ಎಸ್ ಎಕ್ಸೆಲ್ ಯೂಸ್ ಮಾಡೋದು ಗೊತ್ತಿರಬೇಕು. ಅದರಲ್ಲಿ ಗೂಗಲ್ ಶೀಟ್ಸ್ ಯೂಸ್ ಮಾಡೋದು ಮತ್ತು ಎಮ್ ಎಸ್ ವರ್ಡು ಇದ್ರ ಬಗ್ಗೆ ಗೊತ್ತಿರಬೇಕು ಅಂತ ಕೇಳಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಲಿಂಕ್ ಇದೆಯಲ್ಲ, ಅದ್ರ ಮೇಲೆ ಕೂಡ ಕ್ಲಿಕ್ ಮಾಡಿ ನೀವು ಇನ್ನಷ್ಟು ಕೂಡ ಓದ್ಕೋಬೋದು. ಸೊ ಬೇಕಿತ್ತು ಅಂತಂದರೆ ಇಲ್ಲಿ ಅಗೇನ್ ವ್ಯೂ ಜಾಬ್, ಸೊ ಇನ್ನು ಯಾವ್ಯಾವ ಜಾಬ್ಗಳಿದೆ ನೀವು ಇಲ್ಲೆಲ್ಲ ಕೂಡ ಪ್ರತಿ ಒಂದು ಜಾಬ್ಗೂ ಕೂಡ ಓಪನ್ ಮಾಡಿ ನೋಡ್ಬೋದು. ನಿಮಗೆ ಯಾವ ಒಂದು ಲ್ಯಾಂಗ್ವೇಜ್ ಬರುತ್ತೆ ಅಥವಾ ನಿಮ್ಮ ಎಜುಕೇಷನಿಗೆ ಯಾವುದು ಸೂಟ್ ಆಗುತ್ತೆ ಪ್ರತಿಯೊಂದು ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು. ನಿಮಗೆ ಫ್ರೆಷರ್ ಇದ್ದೀರಾ, ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇದ್ದೀರಾ, ಸೊ ಪ್ರತಿಯೊಂದು ಕೂಡ ಈ ರೀತಿಯಾಗಿ ಓಪನ್ ಮಾಡಿಕೊಂಡು ಸೊ ನೋಡ್ಬೋದು. ಇವತ್ತು ನಾನು ಇದನ್ನು ಹೇಳಿದ್ನಲ್ಲ, ಈ ಒಂದು ಜಾಬ್ಗೆ ಅಂದರೆ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ಚೆನ್ನಾಗಿ ಬರೋರು ಅಪ್ಲೈ ಮಾಡ್ಬೋದು. ಜಸ್ಟ್ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದರೆ ಸೊ ನಿಮ್ಮ ಒಂದು ಸಿ ವಿನ ಅಂದರೆ ಅಪ್ಡೇಟೆಡ್ ರೆಸ್ಯೂಮ್ನ ಇಲ್ಲಿ ಹಾಕಬೇಕಾಗತ್ತೆ. ರೆಡ್ ಇಂಕಲ್ಲಿ ಏನು ಮಾರ್ಕ್ ಹಾಕಿದ್ದಾರೆ ಅದು ಕಂಪಲ್ಸರಿ ಆಗಿರುತ್ತೆ. ಸೊ ನಿಮ್ಮ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ನಿಮ್ಮ ನೇಮ್ಗಳು ಯಾವ ರೀತಿ ಆಗಿರುತ್ತೆ ಅದನ್ನು ಎಂಟರ್ ಮಾಡಬೇಕು. ಲಾಸ್ಟ್ ನೇಮಲ್ಲಿ ಸರ್ ನೇಮ್ ಹಾಕ್ತೀರಾ, ಇಲ್ಲ ಅಂತಂದರೆ ಇನ್ಷಿಯಲ್ ಹಾಕ್ತೀರಾ. ನೀವು ಯೂಸ್ ಮಾಡೋ ಅಂಥ ಫೋನ್ ನಂಬರ್, ನೀವು ಯೂಸ್ ಮಾಡೋ ಅಂಥ ಇಮೇಲ್ I D. So ಇಲ್ಲಿ ಜಿಪ್ ಅಂತ ಕೇಳಿದಾರಲ್ಲ, ಇಲ್ಲಿ ನೀವು ನಿಮ್ಮ ಒಂದು ಜಿಪ್ ಕೋಡ್ ಅಥವಾ ಪಿನ್ ಕೋಡ್ ಅಂತ ಹೇಳ್ತೀವಿ, ನಿಮ್ಮೂರಿಂದು ಪಿನ್ ಕೋಡ್ನ ನೀವು ಹಾಕಬೇಕಾಗತ್ತೆ. ಅಡ್ರೆಸ್ಸು ಮತ್ತು ಫುಲ್ ಅಡ್ರೆಸ್ನ ಟೈಪ್ ಮಾಡಿ ಬರೀರಿ. ಎಂಪ್ಲಾಯ್ಮೆಂಟ್ ಡೀಟೇಲ್ಸ್, ಸೊ ನೀವು ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ದರೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅದನ್ನು ಹಾಕಬೇಕು. ರಿಲೆವೆಂಟ್ ಎಕ್ಸ್ಪೀರಿಯನ್ಸ್, ಇವಾಗ ನೀವು ವರ್ಕ್ ಮಾಡ್ತಾ ಇದ್ದರೆ ಕರೆಂಟ್ ಕಂಪನಿ ಯಾವುದಿದೆ ಅದು ಹಾಕಬೇಕು. ಸೊ ನಿಮಗೆ ನೋಟಿಸ್ ಪೀರಿಯಡ್ ಎಷ್ಟಿದೆ ಅದನ್ನು ಹಾಕಬೇಕು. ಸ್ಕ್ರೀನಿಂಗ್ ಕ್ವಶನ್ಸ್ ಅಂತ ಕೇಳಿದರೆ can you read and write speak in Kannada ಅಂತ ಇದೆ. ಸೊ ನಮಗೆ ಓದ್ಲಿಕ್ಕೆ ಬರುತ್ತೆ, ಬರಲಿಕ್ಕೆ ಬರುತ್ತೆ, ಮಾತಾಡೋದಕ್ಕೂ ಕನ್ನಡ ಬರುತ್ತೆ. So all of the above ಅಂತ ಟಿಕ್ ಮಾಡಿದ್ರಾಯ್ತು. Can you read write and speak Hindi ಅಂತ ಕೇಳಿದ್ದಾರೆ. ಸೊ ನಿಮಗೆ ನಿಮ್ಗೇನಾದರೂ ಹಿಂದಿ ಓದಕ್ಕೆ ಬರೆದ್ರೆ ಓದಕ್ಕೆ ಬರ್ತಾ ಇದೆ ಅಂತ ಹಾಕೋಬೇಕು, ಬರೆಯೋದಕ್ಕೆ ಬರುತ್ತೆ ಅಂದರೆ ಬರೆಯೋದಕ್ಕೂ ಕೂಡ ಬರುತ್ತೆ ಅಂತ ಹಾಕಬೇಕು, ಮಾತಾಡೋಕ್ಕೆ ಬರುತ್ತೆ ಅಂದರೆ ಮೂರನ್ನೂ ಕೂಡ ಟಿಕ್ ಮಾಡ್ಕೋಬೇಕು. ಇಲ್ಲಿ ನಿಮ್ಗೆ ಹಿಂದಿನೇ ಬರ್ತಿಲ್ಲ ಅಂತಂದರೆ ನನ್ ಆಫ್ the above ಅಂತ ನೀವು ಹಾಕಬೇಕಾಗುತ್ತೆ. What is your understanding of the role based on this job description ಅಂತ ಇದೆ. ಸೊ ಈ ಕ್ವಶನ್ನ ತೊಗೊಂಡು ಗೂಗಲ್ ಮಾಡಿ ಅಲ್ಲಿ Share Chat ಅಂತ ಹಾಕಿ. ಸೊ ಆನ್ಸರ್ ಏನು ಬರುತ್ತೆ ಡೈರೆಕ್ಟಾಗಿ ಕಾಪಿ ಪೇಸ್ಟ್ ಮಾಡಬೇಡಿ, ಸ್ವಲ್ಪ ಚೇಂಜಸ್ ಮಾಡಿ ಹಾಕಿ. Rate yourselves out of ten for M S Excel skill. So ನಿಮಗೆ ಎಮ್ ಎಸ್ ಎಕ್ಸೆಲ್ ಹತ್ತರಲ್ಲಿ ನಿಮಗೆ ಎಷ್ಟು ಪರ್ಸೆಂಟ್ ಯೂಸ್ ಮಾಡೋಕ್ಕೆ ಬರುತ್ತೆ? ಸೊ ಪರ್ಫೆಕ್ಟಾಗಿ ಎಮ್ ಎಸ್ ಎಕ್ಸೆಲ್ ಯೂಸ್ ಮಾಡೋಕ್ಕೆ ಬರುತ್ತೆ ಅನ್ನೋರು ಒಂದು ನೈನ್ ಹಾಕಿ, ಓಕೆನಾ. ಮೆಸೇಜ್ ಫ್ರಮ್ ಅಪ್ಲಿಕೆಂಟ್, ಸೊ ಇಲ್ಲಿ ನೀವು ಕವರ್ ನೋಟನ್ನು ಹಾಕಬೇಕು. ಕವರ್ ನೋಟು ಕೂಡ Share chat share ಚಾಟ್ಗೆ ಸೊ ಯಾವ ರೀತಿಯಾಗಿ ಕವರ್ ನೋಟ್ ಹಾಕಬೇಕು ಅಂತ ಗೂಗಲಲ್ಲಿ ಟೈಪ್ ಮಾಡಿ, ಸೊ ಅದು ಬರುತ್ತೆ, ಇಲ್ಲಿ ಕಾಪಿ ಪೇಸ್ಟ್ ಮಾಡ್ಬೋದು. ಸೊ ಇಲ್ಲಿ I agree ಮೇಲೆ ಕ್ಲಿಕ್ ಮಾಡಿ, ಬೇಕಿದ್ರೆ ಇದನ್ನೊಂದ್ಸಲ ಓದ್ಕೊಳ್ಳಿ. ಅಗ್ರಿ ಮೇಲೆ ಕ್ಲಿಕ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ತೀರಾ. ಸೊ ಅವರೆಲ್ಲ ಚೆಕ್ ಮಾಡ್ತಾರೆ, ನಿಮ್ಮ ರೆಸ್ಯೂಮು ಈ ಒಂದು ಜಾಬ್ಗೆ ಸೂಟಬಲ್ ಇದೆ ಅಂತಂದರೆ ನೀವು ಏನು ಇಮೇಲ್ I D ಮತ್ತು ಫೋನ್ ನಂಬರ್ ಹಾಕಿರ್ತೀರ ಅದ್ರ ಮುಖಾಂತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನಾನು ಡ್ರೀಮ್ ಡ್ರೀಮ್ ಏನು Job ಇದೆ ಪಾರ್ಟ್ ಟೈಮ್ದು, ಅದನ್ನು ನಾನು ಏನು ನಿಮಗೆ ವಿಡಿಯೋ ಮಾಡಿದ್ದೆ. ನಾನು ನಿಮಗೆ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ನಾನು ಕೂಡ ಜಾಬ್ಗೆ ಅಪ್ಲೈ ಮಾಡ್ತೀನಿ. ನನಗೂ ಕೂಡ ಈ ಮೇಲ್ ಬಂದಿತ್ತು. ಸೊ ಅದ್ರದ್ದು ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡಬೇಕಾಗಿತ್ತು. ಸೊ ಆ ರೀತಿಯಾಗಿ ನಿಮಗೂ ಕೂಡ ಮೇಲ್ ಬರುತ್ತೆ. ನೀವು ಪ್ರತಿಯೊಂದು ಜಾಬ್ಗೂ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ರೆಸ್ಯೂಮ್ನ ಅಪ್ಡೇಟ್ ಮಾಡಿ, ಸ್ಕಿಲ್ಸಲ್ಲೇ ಅಪ್ಡೇಟ್ ಮಾಡಿ ಹಾಕಿದರೆ ಆಯಿತು. ಸೊ ಈಗಾಗಲೇ ನಾನು ಯಾವ ರೀತಿಯಾಗಿ ರೆಸ್ಯೂಮ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಕೂಡ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಕೂಡ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ ರೀತಿಯಾಗಿ ನಿಮ್ಮ ರೆಸ್ಯೂಮ್ನ ಅಪ್ಡೇಟ್ ಮಾಡ್ಕೊಳ್ಳಿ. I hope ನಿಮ್ಗೆ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು, ಯೂಸ್ಫುಲ್ ಆಯಿತು ಅಂತಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.